ಈ ಬೀದರ್ ಜಿಲ್ಲೆ ಒಳಗೆ ಈಗಿರ್ತಕ್ಕಂತಹ ಒಂದು BJP ಅಭ್ಯರ್ಥಿ ಏನಿದ್ದಾರೆ ಖುಬಾ ಅವರು, ಅವ್ರ ವಿರುದ್ಧ ಒಂದು ಒಳ್ಳೆಯ ಅಭ್ಯರ್ಥಿ ಅಂದರೆ ನನ್ನ ಪ್ರಕಾರ ರಾಜಶೇಖರ್ ಪಾಟೀಲ್ ಅವರು. ಇವತ್ತು ನಾವು ಬಂಗಾರಕ್ಕೆ ಬಂಗಾರ ಅನ್ಬೇಕಾಗ್ತದೆ, ಬೆಳ್ಳಿಗೆ ಬೆಳ್ಳಿನೇ ಅನ್ಬೇಕಾಗ್ತದೆ, ಕಬ್ಬಿಣ ಕಬ್ಬಿಣ ಅನ್ಬೇಕಾಗ್ತದೆ. ಈ ಒಂದು ಸ್ಥಾನಕ್ಕೆ, ಈ ಒಂದು ಸೀಟಿಗೆ ಏನಂದರೆ ಯೋಗ್ಯರಾಗಿರುವಂಥವ್ರು ಕೇವಲ ರಾಜಶೇಖರ್ ಪಾಟೀಲ್ ಅವರು. ವರ್ಷಕ್ಕೆ ಒಬ್ಬ ರೈತಗೆ 6,000 ರೂಪಾಯಿ ಕೊಟ್ಟು ಒಬ್ಬೊಬ್ಬರಿಗೆ ಏನಂದ್ರೆ ಆ ಒಂದು ಸ್ವಲ್ಪ ಜನ ಹುಡುಗಿಯರಿಗೆ ಕೂಡಿಸಿದಾರೆ ಫೋನ್ ಹಚ್ಚಲಕ್ಕೆ. ಹಚ್ಚಿ ಸರ್ ನಮಸ್ಕಾರ, ನಾವು ಈಗ BJP ಆಫೀಸಲ್ಲಿ ಮಾತಾಡ್ತಾ ಇದ್ದೀವಿ, ನಿಮಗೆ ಮೋದಿಜಿಯವ್ರ ರೊಕ್ಕ ಬರ್ತಾ ಇದೆ ದುಡ್ಡು. ಅಲ್ಲಪ್ಪ, ಇಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಸುಮಾರು 5,000 ರೂಪಾಯಿ ಮಂತ್ಲಿ 4,000-5,000 ರೂಪಾಯಿ ಒಂದು ಮನೆಗೆ ಬರ್ತಾ ಇದೆ. ಅವ್ರು ಫೋನ್ ಮಾಡ್ತಾ ಇಲ್ಲ, ಇವರು ಎಲ್ಲೋ 6 ತಿಂಗಳಿಗೆ 3,000 ರೂಪಾಯಿ ಕೊಟ್ಟು ಇವತ್ತೇನಂದ್ರೆ ಫೋನ್ ಮಾಡಿ ಎಲ್ಲರೂ ಕೇಳ್ತಾ ಇದ್ದಾರೆ.
ಕೆಲವು ವರ್ಷಗಳ ಹಿಂದೆ ಹೋದರೆ ತಾವು ಬಿಜೆಪಿಯಲ್ಲಿ ಇದ್ದಾಗ ನಾವೇ ನೋಡಿದ್ವಿ, ವೆಹಿಕಲ್ಗಳನ್ನು ಇಟ್ಟುಕೊಂಡು ಪ್ರಧಾನಿ ಮೋದಿ ಆಗಿರ್ಬೋದು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿಜಿ ಆಗಿರ್ಬೋದು, ಅವರ ಭಾವಚಿತ್ರಗಳನ್ನು ಹಾಕಿಕೊಂಡು ತಾವು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಇದೇ ಕೇಂದ್ರ ಸರ್ಕಾರ ತಾವು ಏನು ವಿರುದ್ಧವಾಗಿ ಮಾತಾಡ್ತಿದ್ರೆ ಇದೇ ಕೇಂದ್ರ ಸರ್ಕಾರದ ಬಜೆಟ್ಸ್ಗಳನ್ನು ಮತ್ತು ಇದೇ ಕೇಂದ್ರ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ಜನರಲ್ಲಿ ಹಂಚಿದ್ರಲ್ಲ ಅವಾಗ.
ಮುದ್ರಾ ಯೋಜನೆ ಅಂತ ಇದ್ದಾರೆ. ಎಲ್ಲಿ ಮುದ್ರಾ ಯೋಜನೆ ಯಾರಿಗೆ ಕೊಡ್ತಾ ಇದ್ದೀರಪ್ಪ ಲೋನು? ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಇದ್ದಾರೆ. ಕೇವಲ ನಾವು ಟಿವಿಯಲ್ಲಿ ನೋಡ್ತಾ ಇದೀವಿ. ರಾಜಶೇಖರ್ ಪಾಟೀಲ್ ಅವರು ಅವ್ರ ಬಾಯಿ ಸ್ವಲ್ಪ ಮುಂದದ, ಅದ್ರ ಮನಸ್ಸು ಕೆಟ್ಟದಲ್ಲ. ಇವತ್ತಿನ ತನಕ ನೀವು ನೋಡಿ ಹಿಸ್ಟ್ರಿ ನೋಡ್ರಿ, ರಾಜಶೇಖರ್ ಪಾಟೀಲ್ ಅವ್ರದ್ದು ಪರಿವಾರ, ನಾ ಬೇರೆ ಹೇಳಲ್ಲ, ಟೋಟಲ್ ಪಾಟೀಲ್ ಪರಿವಾರ ಅಲ್ಲ, ರಾಜಶೇಖರ್ ಪಾಟೀಲ್ ಅವ್ರ ಪರಿವಾರದಿಂದ ಇಲ್ಲಿ ತನಕ ಹುಮ್ನಾಬಾದಲ್ಲಿ ಯಾರಿಗೆ ಕೆಟ್ಟದಾಗಿದೆ ಹೇಳ್ರಿ?
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ನಮಸ್ಕಾರ ವೀಕ್ಷಕರೇ, JK news ಕನ್ನಡಕ್ಕೆ ಸ್ವಾಗತ. ನಾನು ಸೈಯದ್ ಮುಸ್ನಲ್ಲಿ. ಈಗ ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ ನಡುವೆ ಮತ್ತು ಇಂಡಿಯಾ ಒಕ್ಕೂಟದ ಒಂದು ಘಟಬಂಧನವಾಗಿದೆ. ನಮ್ಮ ಜೊತೆಗೆ ನೇರವಾಗಿ ಮಾತನಾಡಲು ಬೀದರ್ ಜಿಲ್ಲೆಯ ಆಮ್ ಆದ್ಮಿ ಪಕ್ಷದ ಮುಖಂಡರು, ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರುವಂತಹ ಬ್ಯಾಂಕ್ ರೆಡ್ಡಿ ಅವರಿದ್ದಾರೆ. ಹಾಗಾದರೆ ಬ್ಯಾಂಕ್ ರೆಡ್ಡಿ ಅವರು ಈಗ ಏನು ಆಮ್ ಆದ್ಮಿ ಪಕ್ಷದಿಂದ ಕಾಂಗ್ರೆಸ್ಗೆ ಈಗ ರಾಜಶೇಖರ್ ಪಾಟೀಲ್ ಅವರು ಅವರ ವಿರೋಧಿಯಾಗಿರುವಂತಹ ಒಬ್ಬ ಅಭ್ಯರ್ಥಿ ಅವರಿಗೆ ಲೋಕಸಭೆ ಟಿಕೆಟ್ ಸಿಕ್ಕರೆ ಸಪೋರ್ಟ್ ಮಾಡ್ತಾರಾ ಅಥವಾ ಸಾಗರ್ ಖಂಡ್ರೆ ಅವರು ರೇಸಲ್ಲಿದ್ದಾರೆ, ರಾಜಶೇಖರ್ ಪಾಟೀಲ್ ಅವರ ಹೆಸರು ಮುಂಚೂಣಿಯಲ್ಲಿ ಬರ್ತಾ ಇದೆ, ಯಾವ ಅಭ್ಯರ್ಥಿ ಇದ್ದರೆ ಒಳ್ಳೆಯದು ಮತ್ತು ಎಂಥ ಅಭ್ಯರ್ಥಿಗಳನ್ನ ಇವರು ಸಪೋರ್ಟ್ ಮಾಡ್ತಾರೆ ನೇರವಾಗಿ ಅವ್ರ ಜೊತೆ ಮಾತನಾಡೋಣ.
ನಮಸ್ಕಾರ
ಸರ್ ನಮಸ್ಕಾರ. ಈಗ ಆಲ್ರೆಡಿ ಆಲ್ ಇಂಡಿಯಾ ಒಕ್ಕೂಟಕ್ಕೆ ಈಗ ಆಮ್ ಆದ್ಮಿ ಪಕ್ಷವು ಕೂಡ ಕೈ ಜೋಡಿಸಿದೆ. ಹಾಗಾದರೆ ಆ ಇಂಡಿಯಾ ಒಕ್ಕೂಟದಿಂದ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ರಾಜಶೇಖರ್ ಪಾಟೀಲ್ ಅವರಾಗಿರ್ಬೋದು, ಸಾಗರ್ ಖಂಡ್ರೆ ಅವರಾಗಿರ್ಬೋದು, ಯಾವ ರೀತಿಯಾದಂಥ ಅಭ್ಯರ್ಥಿ ಕಣಕ್ಕಿಳಿಬೇಕು ಮತ್ತು ಎಂಥ ಅಭ್ಯರ್ಥಿಗಳಿದ್ರೆ ತಾವು ಸಪೋರ್ಟ್ ಮಾಡ್ತೀರಾ?
ಇವಾಗ ಮೊಟ್ಟ ಮೊದಲನೇದಾಗಿ ನಮ್ಮ ಆಮ್ ಆದ್ಮಿ ಪಕ್ಷ ಇಂಡಿಯಾ ಗಠಬಂಧನದಲ್ಲಿ ಸೇರಿದೆ. ಹಾಗಾಗಿ ಪಕ್ಷದ ವರಿಷ್ಠರು ನಮಗೇನು ಸೂಚನೆ ಕೊಡ್ತಾರೆ ಅದ್ರ ಪರವಾಗಿ ನಾವು ಹೋಗಲೇಬೇಕು. ಪಕ್ಷ ಅಂದರೆ ನಮ್ಮ ತಂದೆ ತಾಯಿ ಇದ್ದಂಗೆ, ಪಕ್ಷದ ಮಾತು ನಾವು ಮೀರ್ಲಕ್ಕಾಗಲ್ಲ. ನಮ್ಮ ವೈರಿಗಳು ಕೂಡ ನಿಂತರೂ ನಾವು ಖಂಡಿತವಾಗಿ ಅದು ಇಮಾನ್ದಾರ್ಲಿಂದ ನಿಷ್ಠೆಯಿಂದ ನಾವು ಕೆಲಸ ಮಾಡಬೇಕಾಗ್ತದೆ, ಯಾರೇ ಇರಲಿ. ವಿಶೇಷವಾಗಿ ಈಗ ನೀವು ಕೇಳ್ದಂಗೆ ಏನಂದರೆ ಸಾಗರ್ ಖಂಡ್ರೆ ಅವರು ಮತ್ತು ರಾಜಶೇಖರ್ ಪಾಟೀಲ್ ಅವರು ಮಧ್ಯದಲ್ಲಿ ಏನಾದರೂ ಟಿಕೆಟ್ ಬಗ್ಗೆ ಮಾತಾಡಬೇಕಾದ್ರೆ ನನ್ನ ಪ್ರಕಾರ ರಾಜಶೇಖರ್ ಪಾಟೀಲ್ ಅವ್ರಿಗೆ ಕೊಟ್ಟರೆ ಒಳ್ಳೆಯದು. ಯಾಕಂದರೆ ನೋಡಿ, ರಾಜಕೀಯದಲ್ಲಿ ಅದು ಸಂಸತ್ನಲ್ಲಿ ಏನಂದ್ರೆ ಹೋಗ್ಬೇಕಾದ್ರೆ ಅನುಭವ ಭಾಳ ಮುಖ್ಯ. ಸಾಗರ್ ಖಂಡ್ರೆ ಅವ್ರನ್ನ ಚಿಕ್ಕವ್ರು ಅದಾರ, ಅವ್ರಿಗೆ ಭಾಳ ಅವಕಾಶಗಳು ಇನ್ನೂ ಮುಂದಿದೆ. ಸೊ ಅವರು ಅವ್ರದ್ದೇ ಆದಂಥ ರಾಜಕೀಯ ಅವರು ರೂಪಿಸ್ಕೊಳ್ಬೋದು. ಆದರೆ ಈ ಬೀದರ್ ಜಿಲ್ಲೆ ಒಳಗೆ ಈಗಿರ್ತಕ್ಕಂತಹ ಒಂದು BJP ಅಭ್ಯರ್ಥಿ ಏನಿದ್ದಾರೆ ಖುಬಾ ಅವರು, ಅವ್ರ ವಿರುದ್ಧ ಒಂದು ಒಳ್ಳೆಯ ಅಭ್ಯರ್ಥಿ ಅಂದರೆ ನನ್ನ ಪ್ರಕಾರ ರಾಜಶೇಖರ್ ಪಾಟೀಲ್ ಅವರು.
ನೋಡೋದಾದರೆ ಸುಮಾರು ಆಕಾಂಕ್ಷಿಗಳು ಹೊರಗಡೆ ಬರ್ತಾ ಇದ್ದಾರೆ ಸರ್. ಈಗ ಬುಳ್ಳ ಅವರಿದ್ದಾರೆ, ಇನ್ನು ಮುಸ್ಲಿಂ ಸಮಾಜದಿಂದ ಟಿಕೆಟ್ ಕೊಡಬೇಕು ಅಂತ ಹೇಳಿ ಆಯಾ ಮುಖಂಡರುಗಳು ಮತ್ತು ಸಮಾಜ ಧರ್ಮಗುರುಗಳು ಕೂಡ ಪ್ರೆಸ್ ಮೀಟ್ ಮುಖಾಂತರ ತಿಳಿಸಿದ್ದಾರೆ. ಅಯಾಜ್ ಖಾನ್ ಅವರು ಬರ್ತಾ ಇದ್ದಾರೆ. ಅಂದರೆ ಮುಂಚೂಣಿಯಲ್ಲಿ ಕಾಂಗ್ರೆಸ್ ಪಕ್ಷವು ಕೂಡ ರಾಜಶೇಖರ್ ಪಾಟೀಲ್ ಅವರು ಇದ್ದರೆ ಒಳ್ಳೆಯದು ಅಂತ ಹೇಳ್ತಾ ಇದೆ. ಅಂಥದ್ರಲ್ಲಿ ಎಂಥ ಅಭ್ಯರ್ಥಿಗಳು ಕಣಕ್ಕೆ ಇಳಿಬೇಕು?
ಇಲ್ಲ ನೋಡಿ, ಪಕ್ಷ ಇದ್ಮೇಲೆ ಕಾರ್ಯಕರ್ತರು ಎಲ್ಲರಿಗೂ ಕೇಳೋ ಹಕ್ಕಿದೆ. ಅದು ಮನ್ನನ್ ಸೇಠ್ ಕೇಳಿರೋದು ನಾನು ಕೇಳಿದ್ದೀನಿ, ಬಸವರಾಜ್ ಬುಳ್ಳ ಅವರು ಕೇಳಿದ್ದಾರೆ. ಸೊ ಯಾರ್ಯಾವ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತ ಟಿಕೆಟ್ ಕೇಳೋ ಹಕ್ಕದು ಅವ್ರಿಗಿದೆ. ನಾನು ಅದ್ರ ಬಗ್ಗೆ ಏನು ಮಾತಾಡೋಕೆ ಹೋಗೋಂಗಿಲ್ಲ. ಆದರೆ ಇಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಒಂದು ಸೀಟಿಗೆ ಯೋಗ್ಯರಾಗಿರುವಂಥವ್ರಂದರೆ ನನ್ನ ಪ್ರಕಾರ ರಾಜಶೇಖರ್ ಪಾಟೀಲ್ ಅವರೇ. ಯಾಕಂದರೆ ನೋಡಿ, ನಮ್ಮದು ಅವ್ರದ್ದು ರಾಜಕೀಯವಾಗಿ ವಿಧಾನಸೌಧ ವಾರ್ನಲ್ಲಿ ಏನಂದರೆ ನಮ್ಮದು ಅವ್ರದ್ದು ವೈರತ್ವ ಇದೆ. ನಾವು ರಾಜಕೀಯವಾಗಿ ವೈರಿಗಳಿದ್ದೀವಿ ನಾವು, ಅಂದರೆ ಅವ್ರ ಪಕ್ಷದಲ್ಲಿ ನಾವು ಪಕ್ಷಗಳು ಇದ್ದೀವಿ. ಆದರೆ ಅದನ್ನು ಹೊರತುಪಡಿಸಿ ಇವತ್ತು ನಾವು ಬಂಗಾರಕ್ಕೆ ಬಂಗಾರ ಅನ್ಬೇಕಾಗ್ತದೆ, ಬೆಳ್ಳಿಗೆ ಬೆಳ್ಳಿನೇ ಅನ್ಬೇಕಾಗ್ತದೆ, ಕಬ್ಬಿಣಕ್ಕೆ ಕಬ್ಬಿಣ ಅನ್ಬೇಕಾಗ್ತದೆ. ಈ ಒಂದು ಸ್ಥಾನಕ್ಕೆ, ಈ ಒಂದು ಸೀಟಿಗೆ ಏನಂದರೆ ಯೋಗ್ಯರಾಗಿರುವಂಥವ್ರು ಕೇವಲ ರಾಜಶೇಖರ್ ಪಾಟೀಲ್ ಅವರು.
ಈಗ ನಾವು ಸುಮಾರು ಸರಿ ನೋಡಿದ್ವಿ ಸೋಷಿಯಲ್ ಮೀಡಿಯಾಗಳಲ್ಲಾಗಲಿ, ನಮ್ಮ JK news Kannada ಮೂಲಕವೂ ಕೂಡ ತಾವು ರಾಜಶೇಖರ್ ಪಾಟೀಲ್ ಅವರ ವಿರುದ್ಧವಾಗಿ ಮಾತನಾಡಿದರೆ, ಇಂಥದ್ರಲ್ಲಿ ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡೋದ್ರಲ್ಲಿ ಯಾವ ರೀತಿಯಾಗಿ ತಾವು ಕೆಲಸ ಮಾಡ್ತೀರಾ?
ನೋಡಿ, ಸದ್ಯ ಪರಿಸ್ಥಿತಿ ಹೆಂಗಿದೆ ಅಂದರೆ ಈ ಕೇಂದ್ರ ಸರ್ಕಾರದ ಏನೊಂದು ದುರ್ನಡತೆ ನಡೀತಾ ಇದೆ. ಇವತ್ತು ಪೆಟ್ರೋಲ್ ಹಿಡ್ಕೊಂಡು, ಡೀಸೆಲ್ ಹಿಡ್ಕೊಂಡು, ಗ್ಯಾಸ್ ಹಿಡ್ಕೊಂಡು, ಮನೆಗೆ ದಿನಬಳಕೆ ವಸ್ತುಗಳು ಹಿಡ್ಕೊಂಡು, ತಿನ್ನೋ ಸೈಯಣ್ಣೆ ಹಿಡ್ಕೊಂಡು, ಡಿಸ್ಕನೆಕ್ಷನ್ ಹಿಡ್ಕೊಂಡು, ಟೂ ವೀಲರ್ ಹಿಡ್ಕೊಂಡು, GST ಹಿಡ್ಕೊಂಡು ಪ್ರತಿಯೊಂದು ರೇಟ್ ಗಗನಕ್ಕೆ ಮುಟ್ಟಿದೆ. ಇವತ್ತು ಸಾಮಾನ್ಯ ಜನರಿಗೆ ಯಾವ ರೀತಿ ಒಂದು ಮೋಸ ಮಾಡಿದ್ದಾರೆ ಇವರು ಅಂದರೆ, ನಾವು ಅದ್ರ ಬಗ್ಗೆ ಹೇಳ್ತಾ ಹೋದರೆ ಕನಿಷ್ಠ ಒಂದು ದಿವಸ ಬೇಕು ನನಗೆ. ಸಿಂಪಲಾಗಿ ಒಂದು 2-3 ಎಕ್ಸಾಂಪಲ್ ನಿಮ್ಗೆ ಕೊಡ್ತೀನಿ ನಾನು. ಯಾವ ರೀತಿ ಹಿಂದಕ್ಕೆ ಅಂಗ್ರೇಜ್ದವರು ಅಂದರೆ ಬ್ರಿಟಿಷರು ನಮಗೆ ಚಾಯ್ ಕುಡಿಯೋ ಹ್ಯಾಬಿಟ್ ಇರಲಿಲ್ಲ. ಸೊ ನಮಗೆಲ್ಲ ಫ್ರೀ ಚಾಯ್ ಕೊಟ್ಟು ಚಾಯ್ ಕುಡಿಯೋ ಹ್ಯಾಬಿಟ್ ಹಾಕಿದರು. ತದನಂತರ ಕಲ್ಕತ್ತಾದಲ್ಲಿ ಏನಂದರೆ ಒಂದು ಕೆಲವೊಂದು ವೈನ್ ಶಾಪ್ಗಳು ಅಡ್ಡಗಳು ಹಾಕಿ ಏನಂದರೆ ನಮ್ಮ ಜನರಿಗೆ, ನಮ್ಮ ದೇಶದ ನಾಗರಿಕರಿಗೆ ಏನಂದರೆ ಶೆರೆ ಅಂದರೆ ಆಲ್ಕೋಹಾಲ್ ಏನಂದ್ರೆ ಫ್ರೀ ಕೊಟ್ಟು ಕುಡಿಯೋದು ಕಲಿಸಿದ್ರು. ಕಲಿಸಿದ ನಂತರ ಆಮೇಲೆ ಅದಕ್ಕೊಂದು ರೇಟ್ ಫಿಕ್ಸ್ ಮಾಡಿದ್ರು. ಇವಾಗ ಎಲ್ಲಿಗೆ ಬಂದಿದೆ ಶರಿ ರೇಟ್ ಅಂಬೋದು ನಿಮ್ಗೆ ಗುರ್ತಿದೆ. ಚಾಯ್ ಹೆಂಗಾಗ್ಬಿಟ್ಟದ ಅಂದ್ರೆ ದಿನ ಬೆಳಗ್ಗೆ ಆದ್ರೆ ನಮ್ಮ ಜೀವಮಾನ ಪಾಯ್ಸನಿಂದನೇ ಸ್ಟಾರ್ಟ್ ಆಗ್ತದೆ. ಚಾಯ್ ಅಂದರೆ ಪಾಯ್ಸನ್. ಸೊ ಅವ್ರು ಹಾಕಿರುವ ರೂಢಿನೇ ಇವತ್ತು ನಮ್ಮ ಜನರು ದಿನ ಬಳಕೆಯಲ್ಲಿ ತಗೋತಾ ಇದ್ದಾರೆ. ಹಂಗೆ ಮೋದಿಜಿಯವರು ಮತ್ತೇನಂದರೆ ಕೇಂದ್ರ ಸರ್ಕಾರ ನಮ್ಮಲ್ಲಿರ್ತಕ್ಕಂಥ ನಮ್ಮ ಹೆಣ್ಮಕ್ಳು ಇವತ್ತು ಸೌದೆ ಮೇಲೆ ಏನಂದ್ರೆ ಇವತ್ತು ಅಡುಗೆ ಮಾಡ್ತಾಯಿದ್ರು. ಅವರಿಗೆ ಫ್ರೀ ಅಂತ ಹೇಳಿ ಮೋಸ ಮಾಡಿ ಅಂದ್ರೆ ಅವರಿಗೆ ಗ್ಯಾಸಿನ ಆದತ್ ಇಲ್ದವ್ರಿಗೆ, ಅಂದರೆ ಯಾರಿಗೆ ಅಭ್ಯಾಸ ಗ್ಯಾಸ್ ಇದ್ದಿಲ್ಲ ಅವರಿಗೆ ಅಂಥವ್ರಿಗೆ ಗ್ಯಾಸಿನ ಅಭ್ಯಾಸ ಹಾಕಿ ಒಂದೇ ಸಲ ರೇಟ್ ಪೂರಾ ಹೈ ಮಾಡೋಕೆ ಇವತ್ತೇನಂದ್ರೆ ಇವತ್ತು 1000 ರೂಪಾಯಿ 900 ಗ್ಯಾಸ್ ಆಗ್ತಾಯಿದೆ. ಇವತ್ತು ಪರಿಸ್ಥಿತಿ ಹೆಂಗಾಗ್ಬಿಟ್ಟಂದ್ರೆ ಅವರಿಗೆ ಹೆಂಗೆ ಆವಾಗ ಬ್ರಿಟಿಷರು ಶರಿ ಕುಡಿಯೋ ನಶೆ ಅವ್ರಿಗೆ ಏನಂದ್ರೆ ಹಾಕಿಸಿ ಆಮೇಲೆ ರೊಕ್ಕ ಹಚ್ಚಿ ಇವತ್ತು ಭೀ ಕುಡಿಸ್ಲತ್ತಾರಲ್ಲ, ಅದೇ ರೀತಿ ಆ ಬ್ರಿಟಿಷರಿಗೆ ಈ BJP ಇರ್ತಕ್ಕಂಥ ಸರ್ಕಾರಕ್ಕೂ ಏನು ವ್ಯತ್ಯಾಸ ಇಲ್ಲ.
ಇವತ್ತು ಹೆಂಗಾಗಿದೆ ಹೆಣ್ಮಕ್ಳ ಪರಿಸ್ಥಿತಿ ಅಂದ್ರೆ, ಇವತ್ತು ಕಟ್ಟಿಗೆ ತರ್ಲಕ್ಕೂ ಅವ್ರಿಗೆ ಆಗಲ್ದೀಗ, ತಂದು ಒಲಿ ಹಚ್ಚಿ ಅಡುಗೆ ಮಾಡ್ಲಕ್ಕೂ ಆಗಲ್ದು, ಈ ಕಡೆ ಗ್ಯಾಸ್ ಖರೀದಿ ತಂದು ಕುದಿಸ್ಕೊಂಡು ತಿನ್ಲಕ್ಕೂ ಆಗಲ್ದು. ಅಂಥ ಪರಿಸ್ಥಿತಿ ಒಳಗೆ ಇವತ್ತು ನಮ್ಮ ಜನಾಂಗ ಬದುಕ್ತಾ ಇದೆ. ಇದು ಒಂದೇ ಉದಾಹರಣೆ ಕೊಡ್ತಾ ಇದ್ದೀನಿ ನಿಮ್ಗೆ. ಇವತ್ತು ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಎಲ್ಲನೇ ಟೋಟಲ್ ಆಗಿ ಹೇಳ್ಬೇಕಾದ್ರೆ ಇಷ್ಟು ತೊಂದರೆ ಈ GSTನಿಂದನೇ ಸಣ್ಣ ಸಣ್ಣ ಕಂಪನಿಗಳು ಇಷ್ಟು ಮುಳುಗೋಗಿದಾವೆ. ಬಿಸ್ನೆಸ್ದವ್ರಿಗೆ ಟ್ರಬಲು, ಒಕ್ಕಲ್ತನದವ್ರಿಗೆ ಟ್ರಬಲು, ಎಲ್ಲ ಇವ್ರು ಪದೇ ಪದೇ ಅಲ್ರಿ. ನಾನು ಇದಕ್ಕೆ ಕೇಳ್ತಾ ಇದ್ದೀನಿ ಈ BJPದವ್ರಿಗೆ, ವರ್ಷಕ್ಕೆ ಒಬ್ಬ ರೈತಗೆ 6,000 ರೂಪಾಯಿ ಕೊಟ್ಟು ಒಬ್ಬೊಬ್ಬರಿಗೆ ಏನಂದ್ರೆ ಆ ಒಂದು ಸ್ವಲ್ಪ ಜನರು ಹುಡುಗಿಯರಿಗೆ ಕೂಡಿಸಿದಾರೆ ಫೋನ್ ಹಚ್ಲಕ್ಕೆ ಹಚ್ಚಿ, ಸರ್ ನಮಸ್ಕಾರ, ನಾವು ಹಿಂಗೆ BJP ಆಫೀಸಲ್ಲಿ ಮಾತಾಡ್ತಾ ಇದ್ದೀವಿ, ನಿಮಗೆ ಮೋದಿಜಿಯವ್ರದ್ದು ರೊಕ್ಕ ಬರ್ತಾ ಇದೆ ದುಡ್ಡು. ಅಲ್ಲಪ್ಪ, ಇಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಸುಮಾರು 5,000 ರೂಪಾಯಿ ಮಂತ್ಲಿ, 4,000-5,000 ರೂಪಾಯಿ ಒಂದು ಮನೆಗೆ ಬರ್ತಾ ಇದೆ. ಅವ್ರು ಫೋನ್ ಮಾಡ್ತಾ ಇಲ್ಲ, ಇವರು ಎಲ್ಲೋ 6 ತಿಂಗಳಿಗೆ 3,000 ರೂಪಾಯಿ ಕೊಟ್ಟು ಇವತ್ತೇನಂದ್ರೆ ಫೋನ್ ಮಾಡಿ ಎಲ್ಲರೂ ಕೇಳ್ತಾ ಇದ್ದಾರೆ. ನಾನು ಹಂಗಂತೇಳಿ ಕಾಂಗ್ರೆಸ್ ಇದಕ್ಕೆ ನಾನು ಸಮರ್ಥನೆ ಮಾಡ್ಕೊಳ್ಳಲ್ಲ. ಕಾಂಗ್ರೆಸ್ ಕೂಡ ಆಮ್ ಆದ್ಮಿ ಪಕ್ಷದ ಕಾಪಿ ಹೊಡೆದಿದೆ ಒಂದು ರೀತಿ. ನಮ್ಮ ಸ್ಕೀಮ್ಗಳೇನಂದ್ರೆ ಅವ್ರು ಕದ್ದಿರೋರು. ಆದ್ರೆ ನಾವು ವಿಧಾನಸೌಧ ಬಗ್ಗೆ ಮಾತು ಬಂದರೆ ಅದು ನಮ್ಮದು ಟ್ರೆಂಡೇ ಬೇರೆ ಇರುತ್ತೆ, ನಮ್ಮದು ಅವರು ಅಪೋಸಿಷನೇ ಬೇರೆ ಇರುತ್ತೆ. ಆದರೆ ಈಗ ಸದ್ಯ ಈ ಒಂದು ಇವ್ರದ್ದೇನು ಹುಕುಂಶಾಹಿ ನಡೀತಾ ಇದೆ, ಏನು ಬ್ರಿಟಿಷ್ ಹೆಂಗೆ ಹಿಟ್ಲರ್ ರಾಜಕೀಯ ಮಾಡಿದ್ರಲ್ಲ ಆ ರೀತಿ ಏನು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇವರು ಮೋದಿಜಿಯವರು, ಅಮಿತ್ ಶಾ ಅವರು ಏನು ಮಾಡ್ತಾ ಇದಾರಲ್ಲ, ಇದನ್ನು ನಾವು ಹೊಡೆದು ಓಡಿಸ್ಬೇಕು, ಇದನ್ನು ನಾವು ತಡೆಗಟ್ಟಬೇಕು. ನಮ್ಮ ದೇಶ ಉಳಿಸ್ಬೇಕಾದ್ರೆ ಈಗ ನಾವೆಲ್ಲರೂ ಒಂದಾಗುವಂಥ ಪರಿಸ್ಥಿತಿ ಬಂದಿದೆ, ನಾವು ಒಂದಾಗಲೇಬೇಕು.
ಕೆಲವು ವರ್ಷಗಳ ಹಿಂದೆ ಹೋದರೆ ತಾವು BJPಯಲ್ಲಿ ಇದ್ದಾಗ ನಾವೇ ನೋಡಿದ್ವಿ, ವೆಹಿಕಲ್ಗಳನ್ನು ಇಟ್ಟುಕೊಂಡು ಪ್ರಧಾನಿ ಮೋದಿ ಆಗಿರ್ಬೋದು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿಜಿ ಆಗಿರ್ಬೋದು, ಅವರ ಭಾವಚಿತ್ರಗಳನ್ನು ಹಾಕಿಕೊಂಡು ತಾವು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಇದೇ ಕೇಂದ್ರ ಸರ್ಕಾರ ತಾವು ಏನು ವಿರುದ್ಧವಾಗಿ ಮಾತಾಡ್ತಿದ್ರೆ ಇದೇ ಕೇಂದ್ರ ಸರ್ಕಾರದ ಬಜೆಟ್ಸ್ಗಳನ್ನು ಮತ್ತು ಇದೇ ಕೇಂದ್ರ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ಜನರಲ್ಲಿ ಹಂಚಿದ್ರಲ್ಲ ಅವಾಗ.
ಹೌದು, ಸತ್ಯ, 100ಕ್ಕೆ 100 ಸತ್ಯ. ನಾನು ಖುದ್ದಾಗಿ 2 ಟಾಟಾ ಸಫಾರಿ ಮೇಲೆ ಕೇಂದ್ರ ಸರ್ಕಾರದ ಯಾವ್ಯಾವ ಯೋಜನೆಗಳಿದ್ದು ಅದೆಲ್ಲ ಒಂದು ಪೋಸ್ಟರ್ ಮುಖಾಂತರ ಹಚ್ಚಿ ಹಳ್ಳಿ ಹಳ್ಳಿಗೆ ಹೋಗಿ ಆ ಸವಲತ್ತುಗಳ ಬಗ್ಗೆ ತಿಳಿಸೋಂಥ ಕೆಲಸ ನಾನು ಮಾಡಿದ್ದೀನಿ. ಆದರೆ ಒಂದು ಉದಾಹರಣೆ ನಾನು ಕೊಡ್ತೀನಿ. ಇವತ್ತು ಒಬ್ಬ ಎಕ್ಸಾಂಪಲ್, ನೀವೇ ಮೋಸಿನ್ ಬೈ ಇದ್ದೀರಪ್ಪ, ನೀವು ಎಲೆಕ್ಷನ್ ನಿಂತಾಗ ನೀವು ನನಗೆಲ್ಲ ಹೇಳಿರ್ತೀರಿ, ನಾನು ಈ ನನ್ನ ನೀವು ಗೆಲ್ಲಿಸ್ರಿ, ನಾನು ಈ ಕೆಲಸ ಮಾಡ್ತೀನಿ, ಬಡವ್ರ ಸಲುವಾಗಿ ಇದು ಕೆಲಸ ಮಾಡ್ತೀನಿ, ನಾನು ಅಗ್ರಿಕಲ್ಚರ್ ಸಲುವಾಗಿ ಇದು ಮಾಡ್ತೀನಿ, ಬಿಸ್ನೆಸ್ ಸಲುವಾಗಿ ಇದು ಮಾಡ್ತೀನಿ, ಇಷ್ಟು ಲೋನ್ಸ್ ಮಾಡಿಸ್ಕೊಡ್ತೀನಿ, ಎಜುಕೇಷನ್ ಸಲುವಾಗಿ ಹುಡುಗರಿಗೆ ಹಿಂಗೆ ಬೆಳೆಸ್ತೀನಿ, ಹಾಸ್ಪಿಟಲ್ ಸಲುವಾಗಿ ಇದು ಮಾಡ್ತೀನಿ ಅಂತೇಳಿ ನೀವು ಹೇಳಿರ್ತೀರಿ. ಸೊ ನಿಮ್ಮ ಹೇಳಿಕೆಗಳಿಗೆ ನಾವು ನಂಬೇನಂದರೆ ನಾವು ನಿಷ್ಠೆಯಿಂದ ನಾವು ಕೆಲಸ ಮಾಡಿ ನಿಮ್ಮನ್ನು ಗೆಲ್ಲಿಸಿರ್ತೀವಿ. ಆಮೇಲೆ ನೀವು ಏನು ಮಾತು ಕೊಟ್ಟಿರ್ತೀರಿ ಆ ಮಾತಿನ ಪ್ರಕಾರ ನಡಿಬೇಕಾ ನಡಿಬಾರ್ದಾ? ನೀವು ನಡಿಬೇಕಲ್ಲ. ಸೊ ನಾವೇನು ಇವತ್ತು ಎದ್ರ ಸಲುವಾಗಿ ಇವ್ರಿಗೆ ನಾವು ಹೆಲ್ಪ್ ಮಾಡಿದ್ದೀವಿ, ಎದ್ರ ಸಲುವಾಗಿ ಇವರು ಸ್ಕೀಮ್ಗಳು ನಾವು ಜನರ ತನಕ ಮುಟ್ಟಿಸಿವಿ, ಅದ್ರದ್ದು ಒಂದಾದರೂ ಇವ್ರಿಗೆ ಫಾಯ್ದಾ ನಮ್ಮ ಜನರಿಗೆ ಸಿಗ್ತಾ ಇದ್ದಾನೆ. ಇವತ್ತು ಮುದ್ರಾ ಯೋಜನೆ ಅಂತ ಇದ್ದಾರೆ, ಎಲ್ಲಿ ಮುದ್ರಾ ಯೋಜನೆ ಯಾರಿಗೆ ಕೊಡ್ತಾ ಇದ್ದೀರಪ್ಪ ಲೋನು? ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಇದ್ದಾರೆ. ಕೇವಲ ನಾವು ಟಿವಿಯಲ್ಲಿ ನೋಡ್ತಾ ಇದೀವಿ ಅಲ್ಲ. ನನಗೆ ಇದೊಂದು ಆಶ್ಚರ್ಯ ಆಗ್ತಾ ಇದೆ, ಸುಮಾರು 10 ವರ್ಷ, 9.5 ವರ್ಷದಲ್ಲಿ ಪ್ರಧಾನಮಂತ್ರಿ ಮೋದಿ ಅವರಿಗೆ ಇಷ್ಟೊಂದು ಅಡ್ವರ್ಟೈಸ್ಮೆಂಟ್ ಅವಶ್ಯಕತೆ ಬಿದ್ದಿಲ್ಲ, ಈಗ ಬೀಳ್ತಾ ಇದೆ. ಯಾಕೆ ಬೀಳ್ತಾ ಇದೆ ಅಂದರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಗುರುತಾಗಿದೆ. EVM machine ಏನಾದರೂ ನಮ್ಮ ದೇಶದಲ್ಲಿ ಬ್ಯಾನ್ ಆದರೆ 100ಕ್ಕೂ 100% BJP 200 seat ದಾಟಂಗಿಲ್ಲ. ಇವ್ರದ್ದು ಏನು ಆಟ ಇದ್ರೂ EVM ಮಷಿನಲ್ಲಿದೆ.
ಅಂದರೆ ಆರೋಪಕ್ಕೆ ತಾವು ಕೂಡ
100% ಇದೆ, ಡೌಟೇ ಇಲ್ಲ, ಡೌಟೇ ಇಲ್ಲ. ಪ್ರೂಫಾಗಿ ತೋರಿಸ್ತಾ ಇದೆಯಲ್ಲ ಸರ್, ನೀವು ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ರಿ. ಮೀಡಿಯಾನು ಏನಾಗಿದೆ ಪೂರ್ತಿ ಅದು ಏನು ಗೋಧಿ ಮೀಡಿಯಾ ಅಂತ ಇದಾರಲ್ಲ, 100ಕ್ಕೆ 100 ಸತ್ಯ ಇದೆ. ಮೀಡಿಯಾನು ಯಾಸ್ it is ಹೆಂಗೆ ಆಗ್ತಾ ಇದೆ ಅಂದರೆ, ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ವಿಷಯದಲ್ಲಿ ಮಾತ್ರ ಅವರಿಗೆ ಅದು ಯಾರು ಕೇಳಿರಬಾರ್ದು, ಯಾರು ನೋಡಿರಬಾರ್ದು ಅಂಥ ವಿಷಯದಾಗ BJPಗೆ ಬ್ಲೇಮ್ ಮಾಡ್ತಾ ಇದ್ದಾರೆ. ಆಮೇಲೆ ಉಳಿದಿರುವ ಸಂದರ್ಭದ ಎಲ್ಲದರಲ್ಲಿ ಅಂದರೆ BJP hype ಮಾಡ್ತಾ ಇದ್ದಾರೆ. ಮತ್ತೊಂದು ವಾಟ್ಸಪ್ ಯೂನಿವರ್ಸಿಟಿ ನಡೆಸ್ತಾ ಇದ್ದಾರೆ ಅವರು. ಅವ್ರದ್ದೊಂದು ಟೀಮ್, ಒಂದು ITC team ಏನಿದೆ, ITCL team ಏನಿದೆಯಲ್ಲ, ಅವರು ಕೆಲವೊಂದು ಯಂಗ್ಸ್ಟಾರ್ ಹುಡುಗರಿಗೆ ಒಂದು ಟೀಮ್ ವಾಟ್ಸಪ್ ಒಂದು ಗ್ರೂಪ್ ಮಾಡಿ ಅದರಲ್ಲಿ ಅವ್ರು ಹಾಕಿರುವ ಮೆಸೇಜೇ ಓದಬೇಕು, ಇವರು ಗಾಂಧೀಜಿಯವರಿಗೆ ಕೊಂದಿರುವಂಥ ಗೋಡ್ಸೆ ಅವರಿಗೆ ಸಮರ್ಥನೆ ಮಾಡ್ಕೊಂಡು ಓಡಾಡಬೇಕು. ಒಂದು ರೀತಿ ಧಾರ್ಮಿಕವಾಗಿ ಯುವಕರಿಗೆ ಹಿಪ್ನಾಟಿಸಮ್ ಮಾಡಿ BJP ಕಡೆ ಸೆಳೀತಾ ಇದ್ದಾರೆ. ಇದು ಯುವಕರು ತಿಳ್ಕೊಬೇಕು, ಭಾಳ ಅವಶ್ಯಕತೆ ಇದೆ. ಇವ್ರ ಕತೆ ಹೇಳ್ಬೇಕಾದ್ರೆ ಭಾಳ ದೊಡ್ಡ ಕತೆ ಇದೆ. ಮೋದಿಜಿಯವ್ರು ಏನು ಮಾಡಿದ್ದಾರೆ ಇಲ್ಲಿ ತನಕ ನೀವು ಹೇಳ್ರಿ. ನಾನೊಂದು ಪ್ರಶ್ನೆ ಕೇಳ್ತೀನಿ ನಿಮ್ಮ ಮುಖಾಂತರ, ನಮ್ಮ ಇಡೀ ದೇಶದ ಹಿಂದೂ ಜನಾಂಗಕ್ಕೆ ನಾನು ಪ್ರಶ್ನೆ ಕೇಳ್ತೀನಿ ನೇರವಾಗಿ, ಯಾರೇನೇ ಅಲ್ಲಿ ನೀವು 2 ಸಲ ಮೋದಿಜಿಯವರಿಗೆ ಗೆಲ್ಲಿಸಿರಿ, ಅದರಲ್ಲಿ ನಾನು ಇದ್ದೆ, ನಾನು ಕೆಲಸ ಮಾಡಿದ್ದೀನಿ. ಬಹುತೇಕವಾಗಿ ಹಿಂದೂ ಜನಾಂಗದ ಸಪೋರ್ಟು BJPಗಿತ್ತು, ಇದು ಒಪ್ಪಲೇಬೇಕು ನಾವು. ಕೆಲವು ಜನರು ಬಹಿರಂಗ ಹೇಳಲ್ಲ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೀವು 2 ಸಲ ಹಿಂದೂ ಜನಾಂಗದ ಓಟ್ ತೊಗೊಂಡು ನೀವು ಗೆದ್ದಿರಿ, ಗೆದ್ದಿದ ನಂತರ ಹಿಂದೂ ಜನಾಂಗಕ್ಕೆ ಏನು ಮಾಡಿದಿರಪ್ಪ ನೀವು? ಹಿಂದೂ ಜನಾಂಗದ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಏನಾದರೂ ಸ್ಕಾಲರ್ಶಿಪ್ ಕೊಟ್ರಾ? ಇಲ್ಲ. ಹಿಂದೂ ಜನಾಂಗದ ಜನರಿಗೆ ಏನಾದರೂ ಉದ್ಯೋಗದ ಏನಾದರೂ ಒಂದು ಮೀಸಲಾತಿ ಕೊಟ್ರಾ? ಇಲ್ಲ. ಹಿಂದೂ ಜನಾಂಗಕ್ಕೆ ಏನಾದರೂ ಬಿಸ್ನೆಸ್ ಮಾಡೋಕ್ಕೆ ಯಾವ್ದಾರ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅದು ಹಾಕಕ್ಕೆ ಏನಾದರೂ ಸಬ್ಸಿಡಿ ಲೋನ್ಸ್ ಕೊಟ್ರಾ? ಇಲ್ಲ. ಹಿಂದೂ ಜನಾಂಗಕ್ಕೆ, ಹಿಂದೂ ಮಹಿಳೆಗಳಿಗೆ ಏನಾದರೂ ಏನು ಗ್ಯಾಸ್ ಸಬ್ಸಿಡಿ ಕೊಟ್ರಾ? ಏನು ಕೊಟ್ರಿ? ಇದೆಲ್ಲ ಒಂದು ರೀತಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಇದೇನು ಇವ್ರೇನು ಮಾಡ್ತಾ ಇದಾರಲ್ಲ, ಇದು ಕೇವಲ ಈಗಿರ್ತಕ್ಕಂಥ ಯುವ ಜನರಿಗೆ ಹಿಪ್ನೋಟಿಸಮ್ ಮಾಡಿ ಅವ್ರ ಅಂಡರ್ ಒಳಗೆ ತೊಗೊಂಡು ವೋಟ್ ಮುಖಾಂತರ ಕನ್ವರ್ಟ್ ಮಾಡ್ಕೋತಿದ್ದಾರೆ ವಿನಃ ಬೇರೆ ಏನೂ ಇಲ್ಲ. ಈಗ ಮೊನ್ನೆ ಮೋದಿಜಿಯವ್ರು ನಾನು ನೋಡಿದೆ, ದ್ವಾರಕಾದಲ್ಲಿ ಹೋಗಿ 8-10 ಮಂದಿ ಸಪೋರ್ಟ್ ಮೇಲೆ ಒಳಗೆ ನೀರಾಗಿ ಇಳಿದು ಅದು ನವಿಲು ಪಂಕ ಇಕ್ಕ ಬಂದರು. 10 ವರ್ಷ ನೆನಪು ಬಂದಿಲ್ಲ ನಿಮಗೆ ದ್ವಾರಕಾ? ನಾನು ಕೂಡ ಕೃಷ್ಣ ನಂಬ್ತೀನಿ. ಕೃಷ್ಣ ಒಂದು ಒಳ್ಳೆ ಕೃಷ್ಣ, ಭಗವಾನ್ ಕೃಷ್ಣ ಒಂದು ಒಳ್ಳೆ ಆರ್ಕಿಟೆಕ್ಟ್ ಇದ್ದರು, ಒಳ್ಳೆ ಪ್ಲ್ಯಾನರ್ ಇದ್ದರು, ಈ ಇಂಜಿನಿಯರ್ ಮೈಂಡ್ ಇತ್ತು. ನಾವು ಓದಿದ್ದೀವಿ ನಾವು ಹಿಸ್ಟ್ರಿ ಅವ್ರ ಬಗ್ಗೆ ಅದು. ಆದರೆ ಇವತ್ತು ನಾವು ಅವ್ರಿಗೆ ಹಾಂ ನಾವು ದೇವ್ರು ಅಂತ ಇದ್ದೀವಿ, ಓಕೆ ನಾವು ದೇವ್ರು ಅಂತ ಒಪ್ಕೊಳ್ಳೋಣ, ಅದನ್ನು ಸಮಸ್ಯೆ ಇಲ್ಲ. ಆದರೆ ಮೋದಿಜಿ ಅವರಿಗೆ ಈ ಸಂದರ್ಭದಲ್ಲಿ ಎಲೆಕ್ಷನ್ ಟೈಮ್ನಲ್ಲೇ ಅದು ಹೋಗಿ ಒಳಗೆ ಅದು ನೀರಿನ ಒಳಗೆ ಹೋಗಿ ನವಿಲು ಪಂಕ ನೀವು ಇಟ್ಟು ಬಂದಿರಿ, ಅದರಿಂದ ಏನಾಗ್ತು? ನಮ್ಮ ದೇಶದ ಬಡತನ ಕಮ್ಮತ್ತ, ನಮ್ಮ GDP ಬೆಳೀತಾ. ನಾನು ದೇವ್ರಿಗೆ ನಂಬ್ತೀನಿ, ನಾನು ಭಕ್ತಿ ನೋಡಿ, ನನ್ನ ಭಕ್ತಿ ನನ್ನ ಜೊತೆ, ಅವ್ರ ಭಕ್ತಿ ಅವ್ರ ಜೊತೆ. ಇದನ್ನೆಲ್ಲ ಒಂದು ರೀತಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ಏನಿದೆ ಅಲ್ಲ ವಾಟ್ಸಪ್ ಯೂನಿವರ್ಸಿಟಿ ನಡೆಸ್ಬೇಕಾದ್ರೆ ಇದಕ್ಕೊಂದು ಕ್ಲಾಸ್ ಬೇಕು, ಆ ಕ್ಲಾಸ್ ಅವ್ರು ಕೊಡ್ತಾ ಇದ್ದಾರೆ. ನಾನು ಇದು ಮಾಡ್ತೀನಿ, ನಾನು ಇದು ನಿಮ್ಗೆ ತೋರಿಸ್ತೀನಿ, ನೀವು ಇದೆಲ್ಲ ಪ್ರಸಾರ ಮಾಡಿರಿ, ಹುಡುಗರಿಗೆ ಮೈಂಡ್ ಯಾಕೆ ಡೈವರ್ಟ್ ಆಗ್ಲಂಗೆ ಕೊಡಬೇಡ್ರಿ, ನಮ್ಮ ಧರ್ಮದ ಚಕ್ರದೊಳಗೆ ಅವ್ರು ಬೀಳ್ಬೇಕು, ಮತ್ತು ಈ ಸಲ ನಾವು ಗೆಲ್ಲಿಬೇಕು ಅಂತೇಳಿ. ಇಲ್ಲಿ ತನಕ ಪುಲ್ವಾಮಾ ಹತ್ಯೆ ಆಯಿತು, ಸುಮಾರು 44 ಸೈನಿಕರು ಒಂದು ಹತ್ಯೆ ಆಯಿತು, ಇಲ್ಲಿ ತನಕ ಯಾಕೆ ವರದಿ ಬಂದಿಲ್ಲ? ಒಂದು ಮಾಮೂಲಿ 307 ಕೇಸ್ ಆದರೆ ಈಗ ಇಲ್ಲಿ ತನಕ ನಮ್ಮ ಪೊಲೀಸರು ಏನಂದ್ರೆ ವರದಿ ಕೊಡ್ತಿದ್ರು, ಅಪರಾಧಿಗಳಿಗೆ ಒಳ ಹಾಕ್ತಾಯಿದ್ರು. ಇವ್ರು ಯಾಕೆ ಹಾಕಲಿಲ್ಲ? ಆವಾಗಿನ ರಾಜ್ಯಪಾಲರು ಅಲ್ಲಿಂದ ಏನು ಸ್ಟೇಟ್ಮೆಂಟ್ ಕೊಟ್ಟರು, ಯಾರು ಕೈ ಹೊಡಿದೆ ಅಂತ ಕೊಟ್ಟರು? ಭಾಳ ದೊಡ್ಡ ಕತೆ ಇದೆ. ಮತ್ತು ಮ್ಯಾಲಿಂದ ಹೇಳ್ತಾರೆ ನಾವು ಸೈನಿಕರ ಹೆಸರು ಮೇಲೆ ಓಟ್ ತೊಗೊಳ್ಳಲ್ಲ ಅಂತೇಳಿ. ಇದೇ ಮೋದಿಜಿಯವರು ಹೇಳಿದ್ದಾರೆ, ಆಪ್ ಓಟ್ ದಾಲ್ನೇಕು ಜಾತೆ ಟೈಮೇ ಶಹೀದ್ ಸೈನಿಕಂಕು ಯಾದ್ ಕರು ಅಂತೇಳಿ. ಇವರಂಥ ಸುಳ್ಳರು, ಇವರಂಥ ಮೋಸಗಾರರು ನಾನು ನನ್ನ ವಯಸ್ಸಿನಲ್ಲಿ ಹಿಂದಕ್ಕೂ ನಾನು ನೋಡಿಲ್ಲ, ನಾನು ಮುಂದಕ್ಕೂ ನೋಡಿಲ್ಲ. ಯಾವುದೇ ಒಂದು ಪಕ್ಷ ನೋಡ್ರಿ, ನಾನು ವೈರಿನೂ ಒಂದು ಕೆಲಸ ಚಂದ ಮಾಡಿದಾನಂದ್ರೆ ನಾವು ಚಂದ ಮಾಡ್ಯಾನ ಅಂತ ಅನ್ಬೇಕು. ಇವತ್ತು ಪದೇ ಪದೇ ಕಾಂಗ್ರೆಸ್ ಮೇಲೆ ಬ್ಲೇಮ್ ಮಾಡ್ತಾರೆ. ಇವತ್ತು ನಮ್ಮ ಆಮ್ ಆದ್ಮಿ ಪಕ್ಷದ ಮುಖಂಡರು, ನಮ್ಮ ನಾಯಕರಾದಂಥ ಅರವಿಂದ್ ಕೇಜ್ರಿವಾಲ್ ಬರೀ ಇಡೀ ಧಮಕಿ, ಇಡೀ ನೋಟಿಸ್ ತೋರಿಸ್ತಾರೆ. ಏನು ಮಾಡಿದಿರಪ್ಪ ಇಡೀ ನೋಟಿಸ್ ತೋರಿಸಿ? ಏನು ಬೇರೆ ಲೀಡರ್ ಹಂಗೆ ನಮ್ಮ ಲೀಡರ್ ಅನ್ಪಡಿಲ್ಲ, IAS ಗ್ರೇಡ್ದವ್ರು ಅದಾರ, ಓದ್ ಬರ್ದವ್ರ. ನಿಮ್ಮಂಗೆ ಡೂಪ್ಲಿಕೇಟ್ ಡಿಗ್ರಿ ತೊಗೊಂಡು ಇವತ್ತು ಪ್ರಧಾನಮಂತ್ರಿ ಆಗಿಲ್ಲ ಅವರು. ಅವ್ರಿಗೊತ್ತು ನಮ್ಮ ದಿಲ್ಲಿ ಗೌರ್ಮೆಂಟ್ದು CM ಆಗಿಲ್ಲ. ಅವ್ರು ಬಾಜಪ್ತ ಪಕ್ಕಾ ಡಿಗ್ರಿ ಅದ, ಮೈಂಡೆಡ್ ಅರ. ಮತ್ತು ಜನರಿಗೆ ಏನಂದ್ರೆ ಕೆಲಸ ಮಾಡ್ಬೇಕನ್ನೋ ಉದ್ದೇಶದಿಂದ ಏನಂದ್ರೆ ಇವತ್ತು ರಾಜಕೀಯದಾಗ ಬಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನನ್ಸು ಮಾಡ್ತವಂಥ ಪಕ್ಷ ಈ ನಮ್ಮ ದೇಶದಲ್ಲಿ ಯಾವುದಾದ್ರೂ ಇದೆ ಅಂದರೆ ಇವತ್ತು ನಾನು ಹೇಳ್ತೀನಿ, ಆಮ್ ಆದ್ಮಿ ಪಕ್ಷ ಇದೆ, ನಾವು ಕೆಲಸ ಮಾಡ್ತಾಯಿದ್ದೀವಿ.
ಈಗ ಬೀದರ್ ಜಿಲ್ಲೆಯಿಂದ ಲೋಕಸಭೆ ಅಭ್ಯರ್ಥಿ ಯಾರಾದರೂ ಇದ್ದರೆ ಅದು ರಾಜಶೇಖರ್ ಬಿ ಪಾಟೀಲ್ ಅವರು ಒಳ್ಳೆಯ ಅಭ್ಯರ್ಥಿ, ಬಂಗಾರದಂಥ ಅಭ್ಯರ್ಥಿ ಅಂತ ಹೇಳ್ತಾ ಇದ್ರಿ. ಅವ್ರು ಶಾಸಕರಿದ್ದಾಗ ತಾವೇ ವಿರೋಧವನ್ನು ಮಾಡಿದ್ರಿ. ಆಯಾ ಊರುಗಳಲ್ಲಿ ಈಗ ಲೋಕಸಭೆ ಚುನಾವಣೆಯಲ್ಲಿ ತಾವು ಅದೇ ಊರಲ್ಲಿ ಹೋಗಿ ಇವರ ಬಗ್ಗೆ ಪ್ರಚಾರ ಕೇಳಿದಾಗ ಅವಾಗ ವಿರೋಧ ವ್ಯಕ್ತವಾದರೆ ಹೆಂಗೆ ಅಂತ?
ಬಂಗಾರ ಬಂಗಾರ ಅನ್ಬೇಕು, ಬೆಳ್ಳಿ ಬೆಳ್ಳಿನೇ ಅನ್ಬೇಕು ಅಂತ ನಾನು ಹೇಳೋ ವಿಷಯ. ನೋಡಿ, ಕಾಂಗ್ರೆಸ್ ಪಕ್ಷದಿಂದ ಯಾರಿಗೇ ಟಿಕೆಟ್ ಸಿಗಲಿ, ನಾವಂತೂ ಕೆಲಸ ಮಾಡಲೇಬೇಕು, ನಾವು ಮಾಡ್ತೀವಿ. ಯಾಕಂದರೆ ನಮ್ಮ ಪಕ್ಷದ ಸೂಚನೆ ಬಂದಾಗ ನಾವು ಮಾಡಲೇಬೇಕಾಗ್ತದೆ. ಆದರೆ ನಿಮ್ಮ ಪ್ರಶ್ನೆ ಏನಿತ್ತು ಅಂದರೆ ಈ ಕ್ಯಾಂಡಿಡೇಟ್ಗಳಲ್ಲಿ ಸೂಕ್ತ ಕ್ಯಾಂಡಿಡೇಟ್ ಯಾರು ಅಂದರೆ ನನ್ನ ಅಭಿಪ್ರಾಯ ನಾನು ಹೇಳಿದೆ. ನನ್ನ ಅಭಿಪ್ರಾಯ ಜೊತೆ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಕೂಡ ನಾವು ಚರ್ಚೆ ಮಾಡಿದ್ದೀವಿ, ಅವರು ಕೂಡ ಇದೇ ಅಭಿಪ್ರಾಯ ಹೇಳಿದ್ದಾರೆ. ನೋಡಿ, ಈಗ ಪ್ರಶ್ನೆ ಬಂತು ಎಲೆಕ್ಷನ್ನಲ್ಲಿ ಏನಂದರೆ ಅವ್ರ ಪರವಾಗಿ ನಾವು ಕೆಲಸ ಮಾಡೋದು ಖಂಡಿತವಾಗಿ ಮಾಡ್ಬೇಕು. ನಾವು ರಾಜಶೇಖರ್ ಪಾಟೀಲ್ ಪರವಾಗಿ ಕೆಲಸ ಮಾಡೋದಿಲ್ಲ, ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡೋದಿಲ್ಲ, ದೇಶದ ಪರವಾಗಿ ಕೆಲಸ ಮಾಡೋದಿಲ್ಲ. ದೇಶ ಉಳಿಬೇಕು, ದೇಶದ ಜನರ ಬದುಕು ಒಳ್ಳೆ ಬದುಕು ಕಾಣಬೇಕು, ಇವ್ರು ಮತ್ತೆ ಸುಖದಿಂದ ಇರಬೇಕು ಅಂದರೆ ಈ BJP ಸರ್ಕಾರ ಹೋಗಲೇಬೇಕು. ನೋಡಿ, ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಎದುರು ವೈರಿ ಭಾಳ ಬಲಿಷ್ಠ ಇದನ್ನ, ಅವ ಭಾಳ ಈ ನಾವು ಅಂತೀವಲ್ಲ ತಿರುಬಂದ್ರಿ ಮಂತ್ರು, ಮತ್ತೇನಂದರೆ ಈ ಅಂದರೆ ಅವ್ರು ಯಾವ ರೀತಿ ಅಂದರೆ ಅವ್ರು ಗೆದೆ ಸಲುವಾಗಿ ಏನು ಬೇಕಾದ್ರೂ ಮಾಡ್ಬೋದು. ಅಂಥ ವ್ಯಕ್ತಿಗಳು ಎದುರಿದ್ದಾಗ ನಾವು ಕೆಲವೊಂದು ಇರ್ತಕ್ಕಂಥ ನಮ್ಮ ವೈರತ್ವ ಕೂಡ ನಾವು ಮರಿಬೇಕಾಗ್ತದೆ. ಮರೆತಾಗೆ ಇಲ್ಲಿ 100 ಜನರಿಗೆ ಉಪಯೋಗ ಆಗಂಗಿದ್ರೆ ನಾವು ಇಬ್ಬರು ಮೂವರು ಒಂದಾದರೆ ಏನು ಕೆಟ್ಟ ಇಲ್ಲ. ಮತ್ತು ಮುಂದೆ ವಿಧಾನಸೌಧ ಬರುತ್ತೆ, ಅವಾಗ ನಮ್ಮ ಐಡಿಯಾಲಜಿ ನಮ್ಮ ಜೊತೆ ಇರುತ್ತೆ, ಅವ್ರ ಐಡಿಯಾಲಜಿ ಅವ್ರ ಜೊತೆ ಇರುತ್ತೆ, ನಮ್ಮ ಹೋರಾಟ ನಮ್ಮ ಜೊತೆ ಇರುತ್ತೆ. ಹಂಗಂತೇಳಿ ನೋಡಿ, ನನ್ನ ಜೀವಮಾನದಲ್ಲಿ ಒಂದು ಕೆಲಸ ಇದೆ, ನಾನು ಯಾರದೇ ದುಡ್ಡು, ಅಧಿಕಾರ, ಆಸ್ತಿ ನಾನು ಎಕಡೆಗೆ ಸಮಾನ ಅದು. ನಾನು ಯಾರ್ದು ನನಗೆ ಬೇಕೇ ಆಗಿಲ್ಲ, ನನ್ನ ತಂದಿದ್ದೆ ನನ್ನ ಆಸೆ ಬಿದ್ದಿಲ್ಲ. ಎಲ್ಲಾದರೂ ಹಿಂಗೆ ಸ್ವಲ್ಪ ಇರ್ತಾರೆ ಇವೆಲ್ಲ ಮೀಡಿಯಾ ಒಳಗೆ ಕಮೆಂಟ್ಸ್ ಮಾಡೋರು, ಇವೆಲ್ಲ ಬಕೆಟ್ ಹಿಡಿಯೋಂಥ ಜನರು, ಇವೆಲ್ಲ ವಾಟ್ಸಪ್ ಅಂದು ಭಕ್ತರು ಇರ್ತಾರೆ. ನಾನು ಅವ್ರಿಗೆ ನೇರವಾಗಿ ಈಗಲೇ ನಾನು ಉತ್ತರ ಕೊಡ್ತಾ ಇದ್ದೀನಿ. ನನಗೆ ಖರೀದಿ ಮಾಡೋಂಥ ಮಗ ಈ ಜಗತ್ತಿನಲ್ಲಿ ಯಾರೂ ಹುಟ್ಟಿಲ್ಲ, ಹುಟ್ಲಕ್ಕೆ ಸಾಧ್ಯನೂ ಇಲ್ಲ. ಅಧಿಕಾರದಿಂದ ನಾನು ಖರೀದಿ ಮಾಡೋಕ್ಕಾಗಲ್ಲ, ದುಡ್ಡಿನಿಂದ ಖರೀದಿ ಮಾಡೋಕ್ಕಾಗಲ್ಲ, ಭಯದಿಂದ ಆಗಲ್ಲ, ಮತ್ತು ಜಾತಿಲಿಂದನೂ ಆಗಲ್ಲ. ನಾನು ನನ್ನದೇ ಆದಂಥ ಒಂದು ಸಿದ್ಧಾಂತ, ನಮ್ಮ ಪಕ್ಷದ್ದು ನಮ್ಮದೇನು ಟೀಮ್ ಇದೆ, ನಮ್ಮದೆಲ್ಲ ಪೂರ್ತಿ ನನ್ನ ತಮ್ಮರ ಟೀಮ್ ಇದೆ, ನಮ್ಮದೇ ಆದಂಥ ಒಂದು ಸಿದ್ಧಾಂತ ಇದೆ. ಆ ಸಿದ್ಧಾಂತ ಮೇಲೆ ನಾವು ಹೋಗ್ತೀವಿ. ಕಾಂಗ್ರೆಸ್ ಪಕ್ಷದಿಂದ ಯಾರಿಗೇ ಟಿಕೆಟ್ ಕೊಡಲಿ, ಯಾಕಂದರೆ ನಾವು ಆಮ್ ಆದ್ಮಿ ಪಕ್ಷ ಇನ್ನು ನಾವು ಇಲ್ಲಿ ವೀಕ್ ಇದ್ದೀವಿ, ನಾವಿನ್ನೂ ಭಾಳ ಸ್ಟ್ರಾಂಗ್ ಆಗಬೇಕು. ನೋಡಿ, ಸುಮ್ಮನೆ ನಾನು ಹೇಳ್ಬೋದು ನಾನು ಟಿಕೆಟ್ ಆಕಾಂಕ್ಷಿ ಇದ್ದೀನಪ್ಪ ಗಟ್ಪಂದ್ರೊಳಗೆ, ಅದಲ್ಲ, ಅದು ಸುಮ್ಮನೆ ವೇಸ್ಟ್, ಅದೊಂದು ಎಷ್ಟು ಕಾಮಿಡಿ ಆಗ್ತದೆ ಅದು. ಅದಕ್ಕೆ ಅವರೊಂದು ಕ್ಯಾಂಡಿಡೇಟ್ ಒಳ್ಳೆ ಸ್ಟ್ರಾಂಗ್ ಕ್ಯಾಂಡಿಡೇಟರ. ಮತ್ತು ಇನ್ನೊಂದು, ನಾನು ಅವ್ರ ಬಗ್ಗೆ ತಾರೀಫ್ ಅಂತಿಲ್ಲ ನೋಡಿ, ವೈರಿ ಇರಲಿ ಫ್ರೆಂಡ್ ಇರಲಿ, ಇದ್ದಿದ್ದಂಗೆ ಮಾತಾಡಬೇಕು. ರಾಜಶೇಖರ್ ಪಾಟೀಲ್ ಅವರು ಅವ್ರ ಬಾಯಿ ಸ್ವಲ್ಪ ಮುಂದದ, ಅದ್ರ ಮನಸ್ಸು ಕೆಟ್ಟದಲ್ಲ. ಇವತ್ತಿನ ತನಕ ನೀವು ನೋಡ್ರಿ, ಹಿಸ್ಟ್ರಿ ನೋಡ್ರಿ, ರಾಜಶೇಖರ್ ಪಾಟೀಲ್ ಅವ್ರದ್ದು ಪರಿವಾರ, ನಾ ಬೇರೆ ಹೇಳಲ್ಲ, ಟೋಟಲ್ ಪಾಟೀಲ್ ಪರಿವಾರ ಅಲ್ಲ, ರಾಜಶೇಖರ್ ಪಾಟೀಲ್ ಅವ್ರ ಪರಿವಾರದಿಂದ ಇಲ್ಲಿ ತನಕ ಹುಮ್ನಾಬಾದಲ್ಲಿ ಯಾರಿಗೆ ಕೆಟ್ಟದಾಗಿದೆ ಹೇಳ್ರಿ? ಕೆಟ್ಟದಾಗಿದೆ ಬೇರೆಯವ್ರ ಪರಿವಾರದಿಂದ. ಇವತ್ತು ಯಾರು ಬೆನ್ನ ಚೂರಿ ಹಾಕ್ಯಾರ ಏನು ಹಾಕ್ಯಾರ ಅಂಬಂದು ನಿಮ್ಮೂ ಕುನದ ನನಗೂ ಕುನದ, ಯಾರು ಅಂದಿಲ್ಲ, ಕಾಂಗ್ರೆಸ್ದವ್ರು ಅಂದಿಲ್ಲ, ಬೇರೆ ಯಾರು ನಾನೇ ಅಂದಿದ್ದ ಆ ಟೈಮಲ್ಲಿ. ಎಲ್ಲ ವಿಷಯ ಬೇಡ, ಯಾಕಂದ್ರೆ ಪ್ರತಿಯೊಂದು ವ್ಯಕ್ತಿಗೂ ಬಾಬಾ ಸಾಹೇಬ್ ಏನು ಸಂವಿಧಾನ ಕೊಟ್ಟರೆ ಆ ಸಂವಿಧಾನ ಪ್ರಕಾರ ಪ್ರತಿಯೊಂದು ವ್ಯಕ್ತಿಗೂ ಆ ಒಂದು ಆಸೆ ವ್ಯಕ್ತಪಡಿಸೋಂಥ ಹಕ್ಕಿದೆ. ನಾನು ಇದು ಆಗಬೇಕು, ಇದು ಮಾಡ್ಬೇಕು ಅನ್ನೋದು ಹಕ್ಕಿದೆ. ಹಾಂ, ಏನೋ ಆಗಿರ್ಬೋದು, ಯಾವುದೂ ಶಾಶ್ವತ ಇಲ್ಲಿ, ಬಟ್ ನಾವು ರಾಜಶೇಖರ್ ಪಾಟೀಲ್ ಅವರು ಒಂದು ಸೂಕ್ತ ಅಭ್ಯರ್ಥಿ ಅಂತೇಳಿ ನಿಮ್ಮ TV ಮುಖಾಂತರ ಹೇಳ್ಬೋದು.
ನೀವು BJP ಸೋಲ್ಬೇಕಂತಿದ್ರಿ, ಆದರೆ ಅವರು ಅಬ್ಕಿ ಬಾರ್ 400 ಪಾರ್ ಅಂತಿದ್ದಾರೆ, ಅದಕ್ಕೆ ಏನು ಹೇಳ್ತೀರಿ?
ಅಬ್ಕಿ ಬಾರ್ 400 ಬಾರ್ ಏನಲ್ಲತ್ತ ನೋಡ್ರಿ, ಸಿರ್ಫ್ ಅವ್ರ ಸರ್ಫ್ EVM K ಭರೋಸೆ ಪರ್ ಹೇಳ್ತೀರಿ, ಸಿರ್ಫ್ ಅವ್ರ ಸಿರ್ಫ್ EVM machine K ಭರೋಸೆ ಪರ್ ಅಬ್ಕಿ ಬಾರ್ 400 ಪಾರ್. ಇದು ಮೋದಿ ಸ್ಲೋಗನ್ ಏನದ ನೋಡ್ರಿ, ಇದು ಪಕ್ಕ ಆ EVM machine ಭರೋಸೆ ಮ್ಯಾಗ ಹೇಳತ್ತಾರ. ಹಾಗಾದ್ರೆ ಇವ್ರ ಬಲ್ ತಾಕತ್ತು, ದಮ್ಮು, ಗಡಸು ಏನಾದರೂ BJPದವ್ರ ಬಲ್ ಅದ, ಇವ್ರು ಪಕ್ಕ ನಿಷ್ಠವಂತರು, ಇವ್ರು ಇಮಾನ್ದಾರ ಹರ, ಏನು ದೇಶ ರಾಷ್ಟ್ರ ಭಕ್ತಿನ ಹೇಳ್ಕೊತಾರೆ ನೋಡ್ರಿ. ಇದ್ರಲ್ಲಪ್ಪ ನೀವು BJPದವ್ರು ಖುದ್ದು ಮೋದಿಗೆ ಲೆಟರ್ ಬರ್ರಿ, ಅಮಿತ್ ಶಾ ಲೆಟರ್ ಬರ್ರಿ, ನಾವು EVM ಬೇಡ, ಈ ಸಲ ನಮ್ಮ ಚಾಲೆಂಜ್ ಬಂದದ, ನಮ್ಮ ಮರ್ಯಾದೆ ಪ್ರಶ್ನೆ ಬಂದದ, ನಾವು ಇವತ್ತು ಬೈಲಟ್ ಪೇಪರ್ ಮೇಲೆ ನಾವು ಎಲೆಕ್ಷನ್ ಮಾಡ್ತೀವಿ ಅಂತ ಬರ್ರಿ ನೋಡ್ರಿ, ನಿಮ್ಮ ತಾಕತ್ತು ದಮ್ಮಿದ್ರೆ. ಇವೆಲ್ಲ ಯಾಕೆ ಡೊಂಗ್ಲಪ್ಪನ ಏನಾಗಲ್ರಿ, ಎಲ್ಲ ಇವ್ರು ಸುಮ್ಮನೆ ಹೇಳೋದೊಂದು ನಡೆದೊಂದು.
ಇಂಡಿಯಾ ಒಕ್ಕೂಟದ ಅಭ್ಯರ್ಥಿ ಬೀದರ್ ಜಿಲ್ಲೆಯಿಂದ ಗೆಲ್ತಾರ ಬೀದರ್ ಕ್ಷೇತ್ರದಿಂದ?
ನೋಡಿ, ಯಾವುದೂ ಅಸಾಧ್ಯ ಇಲ್ಲ. ಒಂದು ಸಮಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಆವಾಗ ನಾವೆಲ್ಲ ಮಾತಾಡ್ತಾ ಇದ್ದೀವಿ, ಏನಪ್ಪ ನಾವಿರೋ ತನಕ ಈ ಕಾಂಗ್ರೆಸ್ ಹೋಗ್ತದೆ ಇಲ್ವೋ ಅಂತಿದ್ವಿ. BJP ಯಾರಾದರೂ ವಿಚಾರ ಮಾಡಿದ್ರ ಹೆಂಗೆ ಬಂತು? ಇವಾಗಲೂ ಅದೇ ಪರಿಸ್ಥಿತಿ ಇದೆ. BJP ಹ್ಯಾಂಗಪ್ಪ ಹ್ಯಾಂಗೆ ಹೋಗ್ತದೋ ಏನಾಗ್ತದೋ ಅಂತೇಳಿ. ಈಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ಎಲ್ಲಕ್ಕಿಂತ ದೊಡ್ಡ ಕೆಲಸ ಏನು ಕಾರ್ಯಕರ್ತರ ಕೆಲಸ ಇದೆ, ಅವ್ರ ಕೆಲಸ ಇದೆ, ಲೀಡರ್ಗಳ ಕೆಲಸ ಇಲ್ಲ. ಒಂದು ಎಕ್ಸಾಂಪಲ್ ಉದಾಹರಣೆ ಹೇಳ್ಬೇಕಾದ್ರೆ ನಾನಿದ್ದೀನಿ ಈಗ ನನ್ನ ಓಣಿಯಲ್ಲಿ ಮನೆ ಮನೆಗೆ ಹೋಗ್ಬೇಕು, ನಾನು ಲಿಸ್ಟ್ ತೋರಿಸ್ಬೇಕು ಅವರಿಗೆ, ಪ್ರೂಫ್ ತೋರಿಸ್ಬೇಕು. ಅವಾಗ ಇಷ್ಟಿತ್ತು, ಇವಾಗ ಇಷ್ಟಾಗಿದೆ, ಅವಾಗ ಹಿಂಗಿತ್ತು, ಇವಾಗ ಹಿಂಗಾಗಿದೆ, ಅವಾಗ ಈ ಸಂಸ್ಥೆಗಳಿದ್ದು ಈ ಸಂಸ್ಥೆಗಳಿಗೆ ಪ್ರೈವೇಟೇಷನ್ ಆಗಿದೆ, ಅವಾಗ ಈ ನಮಗೆ ದುಡ್ಡಿನ ವ್ಯಾಲ್ಯೂ ಎಷ್ಟಿತ್ತು, ಈಗ ಇಷ್ಟಿದೆ, ಡಾಲರ್ ರೇಟ್ ಅವಾಗ ಇಟ್ಟಿತ್ತು, ಈಗ ಇಟ್ಟಿದೆ. ಎಲ್ಲ ಸವಿಸ್ತಾರವಾಗಿ ಮನೆ ಮನೆಗೆ ಹೋಗಿ ತಿಳಿಸೋಂಥ ಕೆಲಸ ಕಾರ್ಯಕರ್ತರು ಮಾಡಬೇಕು. ಅವರೊಂದು ಸುಳ್ಳಿನ ಯೂನಿವರ್ಸಿಟಿ ನಡೆಸಿ ಜನರಿಗೆ ಮರಳು ಮಾಡ್ತಾ ಇದ್ದಾರೆ. ನಾವು ನಿಜ ಹೇಳಕ್ಕೆ ಏನದಪ್ಪ, ನಾವು ನಿಜ ಹೇಳಬೇಕು ಜನರಿಗೆ, ನಿಜ ಪ್ರೂಫ್ಗೆ ಸಾಥ್ ಹೇಳೋಣ ನಾನು. ಅವ್ರು ಸುಳ್ಳು ಯಾವುದೋ ಹೇಳ್ತಾ ಇದ್ದಾರೆ. ಅಲ್ಲಿ ಉರಿಗೌಡ ನಂಜೇಗೌಡ ಸೃಷ್ಟಿ ಮಾಡಿದ್ರು, ಯಾರು ಉರಿಗೌಡ ಯಾರು ನಂಜೇಗೌಡ ಗುರ್ತೇ ಇಲ್ಲ. ಇವ್ರು ಏನೂ ಸೃಷ್ಟಿ ಮಾಡ್ತಾರೆ, ಇವ್ರು ಯಾವುದೂ ಸೃಷ್ಟಿ ಮಾಡ್ತಾರೆ, ಯಾರಿಗೂ ಕೊಲ್ತಾರೆ. ಇಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಹಿಂದವಿ ಸಾಮ್ರಾಜ್ಯದ ರಾಜರಿಗೆ ಏನಂದ್ರೆ ಹಿಂದೂ ಸಾಮ್ರಾಜ್ಯ ಮಾಡಿಬಿಟ್ರು.
ಅಲ್ಲ, ನೀವು ಹೇಳ್ರಿ, ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಬಲ್ಲಿ ಅವ್ರ ಸೈನಿಕರಲ್ಲಿ ಅತಿ ಅವ್ರು ನಾನು ಹೇಳ್ಬೇಕಾದ್ರೆ ಅವ್ರದ್ದೇನು ನಾವು ಈಗೇನು ಮ್ಯಾನೇಜರ್ಸು ಅವ್ರದ್ದು ಬಲಗೈ ಬಂಟ್ರು ಏನಂತೀವಲ್ಲ, ಅವಾಗೆಲ್ಲ ಮುಸಲ್ಮಾನರಿದ್ದರು. ಹಿಸ್ಟ್ರಿ ಹೋದ್ರಿ, ಅವಾಗೆಲ್ಲ OBC ಜನಾಂಗ ಅವ್ರ ಸೈನಿಕರಿದ್ದರು, SC ST backwards ಇದ್ದರು. ಅಂಥ ಒಬ್ಬ ಮಹಾತ್ಮ, ಅಂಥ ಒಬ್ಬ ರಾಜನಿಗೇನಂದ್ರೆ ಇವತ್ತು ನೀವೆಲ್ಲ ಏನು ಮಾಡಿದ್ರಿ, ಹಿಂದುವಿ ಸಮಾಜ ತೆಗೆದು ಹಿಂದೂ ಸಮಾಜ ಮಾಡಿಬಿಟ್ರಿ, ಅವ್ರಿಗೆ ಒಂದು ಜಾತಿಗೆ ಸೇರಿಬಿಟ್ರಿ. ಅಲ್ಲ, ಒಂದು ನೋಡಿ, ಯಾರು ಆ ಇದಕ್ಕೆ ಮಾಡಿದಾರೆ ಅವ್ರಿಗೂ ಹೋಲಿಸ್ರಿ, ನಾನು ಒಪ್ತೀನಿ. ಎಲ್ಲ ಸುಳ್ಳೆ. ಇವ್ರಿಗೆ ಉರಿಗೌಡ ನಂಜೇಗೌಡ ಹೆಂಗೆ ಸೃಷ್ಟಿ ಮಾಡಿದ್ರು, ಹಂಗೆ ಶಿವಾಜಿ ಮಹಾರಾಜರಿಗೆ ಮಾಡಿದ್ರು. ಇಂಥವು ಎಷ್ಟು ಸುಳ್ಳು ಹೇಳಿಲ್ಲ ಹೇಳಿದ್ರು. ಅದಕ್ಕೆ ಎಲ್ಲ ಏನೂ ಆಗಂಗಿಲ್ಲ. ನಮ್ಮ ಕಾರ್ಯಕರ್ತರದ್ದು ಭಾಳ ದೊಡ್ಡ ಪಾತ್ರ ಅದ. ಕಾಂಗ್ರೆಸ್ ಕಾರ್ಯಕರ್ತರದ್ದು, ಆಮ್ ಆದ್ಮಿ ಪಕ್ಷ ಕಾರ್ಯಕರ್ತರು, ಉಳಿದಿರುವಂಥ ಅಲ್ಪ ಸ್ವಲ್ಪ ಶಿವಸೇನಾ ಅದು ಇದು ಏನು ನಮ್ಮ ಎಲ್ಲ ಇಂಡಿಯಾ ಗಠಬಂಧನಲ್ಲಿ ನಾವು ಇದೀವಲ್ಲ, ನಮ್ದೆಲ್ಲ ಕಾರ್ಯಕರ್ತರ ಕೆಲಸ ದೊಡ್ಡದಿದೆ. ನಮ್ಮ ಕೆಲಸ ಎಲೆಕ್ಷನ್ನಲ್ಲಿ ನಮಗೆ ಜನರ ಮನೆಯೇ ನಮ್ಮ ಮನೆ ಅಂತ ತಿಳ್ಕೊಂಡು ನಾವು ಕೆಲಸ ಮಾಡ್ಬೇಕು. ಬೆಳಗಾದ್ರೆ ಜನರ ಮನೆಗೆ ಹೋಗ್ಬೇಕು, ಸಾಯಂಕಾಲ ತನಕ ದುಡಿಬೇಕು. ನಮ್ಮ ಮೇನ್ ಕಾರ್ಯಕರ್ತರ ಕೆಲಸನೇ ಇದ್ರಾಗ ಪರಿಪೂರ್ಣ ಮತ್ತು ಅವ್ರದ್ದೇ ಕೆಲಸ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009.